ಏನಿದು, ಯಾಕೆ ಇವರು ಇಷ್ಟೊಂದು ಚಿಂತೆ ಮಾಡ್ಕೊಂಡು ಕೂತಿದಾರಲ್ಲ? ಇಷ್ಟು ದಿವಸದಲ್ಲಿ ಯಾವತ್ತೂ ಇವರನ್ನ ಈ ರೀತಿಯಾಗಿ ನಾನು ನೋಡಿರಲಿಲ್ಲ. ಏನಾಗಿರ್ಬೋದು? ಸರ್ಸು ಹಾಗೆ ಬಿದ್ದಾಗಿಂದ ಏನೋ ಯೋಚನೆ ಮಾಡ್ತಿರ್ತಾರೆ, ಏನೋ ಆತಂಕದಲ್ಲಿದ್ದಾರೆ. ಅದೇನು ಅಂತ ಹೇಳ್ತಾನೂ ಇಲ್ಲ. ಇಲ್ಲ, ಅದೇನು ವಿಷಯ ಅಂತ ನಾನು ತಿಳ್ಕೊಳ್ಳೇಬೇಕು. ಇಲ್ಲ ಅಂದರೆ ಏನೋ ಗೊಂದಲಗಳು ನಡೀತಾ ಇದೆ ಅಂತ ಅನ್ನಿಸ್ತಿದೆ. ಏನು ಅಂತನೂ ಅರ್ಥ ಆಗ್ತಾ ಇಲ್ಲ. ಮೊದಲು ಇವ್ರ ಹತ್ರ ಮಾತಾಡಬೇಕು. ಏನು ಅಂದರೆ ಏನು ಅಂದರೆ ಅಯ್ಯೋ, ನಾನು ಕೂಗ್ತಿರೋದು ಸಹಿತ ಇವ್ರಿಗೆ ಕೇಳಿಸ್ತಾ ಇಲ್ವಲ್ಲ. ಅಷ್ಟೊಂದು ತಲ್ಲೀನವಾಗಿ ಏನು ಯೋಚನೆ ಮಾಡ್ತಿದ್ದಾರೆ ಇವರು? ರೀ ರೀ,
ಆ ಆ ಹಾ ವಿಶಾಲು, ಕರ್ದ್ಯಾ?
ಅಯ್ಯೋ ರಾಮ, ಕರ್ದ್ಯಾ ಅಂತ ಕೇಳ್ತೀರಲ್ರಿ? ಅವಾಗಿಂದ ಒಂದೇ ಸಮನೆ ಕೂಕೋತಾ ಇದ್ದೀನಿ. ಯಾಕೆ ಇಷ್ಟೊಂದು ಯೋಚನೆ ಮಾಡ್ಕೊಂಡು ಕೂತಿದ್ದೀರಲ್ಲ? ಏನಾಯ್ತ್ರಿ ಅಂಥದ್ದು? ಅದೇನಾಯ್ತು ಅಂತ ನನ್ನ ಹತ್ರ ಏನಾದರೂ ಹೇಳ್ಬಾರ್ದಾ ನೀವು?
ಹ್ಮ್ ನಿನ್ನ ಹತ್ರ ಬಿಟ್ರೆ ಇನ್ಯಾರ ಹತ್ರ ನಾನು ಮಾತಾಡೋಕ್ಕಾಗುತ್ತೆ ಹೇಳು? ಇಲ್ಲ ವಿಶಾಲು, ಅದೇನಿಲ್ಲ, ಯಾಕೋ ಸರಸ್ವತಿ ಹೀಗೆ ನಡ್ಕೊಂಡ್ಲಲ್ಲ ಅಂತಂದು ಸ್ವಲ್ಪ ಆತಂಕ ಆಯಿತು ಅಷ್ಟೇ. ನಾವಿಬ್ರೂ ಬಿದ್ದೋಗೋ ಮರ, ನಮ್ಮ ನಂತರ ಬರಬೇಕಾದ ಮಕ್ಕಳಿಗೆ ಈ ರೀತಿ ಎಲ್ಲ ಸಮಸ್ಯೆ ಆಗುತ್ತೆ ಅಂದ್ರೆ ಎಂಥವ್ರಿಗೂ ಆತಂಕ ಆಗುತ್ತೆ ಅಲ್ವಾ? ಆ ರೀತಿ ಯೋಚನೆ ಮಾಡ್ತಿದ್ದೆ ಅಷ್ಟೇ. ಆಕೆಗೆ ಯಾಕೆ ಆ ಥರ ಆಯಿತು? ಅವಳು ಯಾಕೆ ದೇವ್ರ ಮನೆ ಮುಂದೆ ಹಾಕಿ ತಲೆ ಸುತ್ತ ಬಿದ್ಲು? ಅದೇನೋ ಬಡಬಡಾಯಿಸ್ತಿದ್ಲು, ಸುಡ್ತಿದ್ಯಾ ಸುಡ್ತಿದೆ ಅಂತ. ಅದೇನು, ಯಾಕೆ ಈ ರೀತಿ ಆಗಿರಬಹುದು? ಇದೇ ಯೋಚನೆಗಳು ಕಾಡ್ತಾ ಇದೆ ವಿಶಾಲು ನನಗಂತೂ.
ಅಯ್ಯೋ ರೀ, ಅದಕ್ಕೆ ಯಾಕೆ ಅಷ್ಟೊಂದು ಯೋಚನೆ ಮಾಡ್ತೀರಾ? ಏನಿಲ್ಲ, ಆ ಹುಡುಗಿ ಅದೇನೋ ಪಿಕ್ಚರ್ಗಳು ಆ ಧಾರಾವಾಹಿಗಳು ಅಂತ ಕುತ್ಕೊಂಡು ನೋಡ್ತಿರ್ತಾಳೆ. ಅದರಲ್ಲೇ ಏನೋ ನೋಡಿರ್ತಾಳೆ, ಗಾಬರಿ ಬಿದ್ದು ಆ ರೀತಿ ಅನ್ಕೊಂಡಿರ್ಬೇಕಷ್ಟೇ. ಅದಕ್ಕೆ ನೀವ್ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೋತೀರಾ? ಅಂಥದ್ದೆಲ್ಲ ಏನಾಗಿಲ್ಲ. ಈಗಾಗಲೇ ನೋಡಿ, ಎದ್ದು ಆರಾಮಾಗಿ ನಾನು ಹೋಗಿದ್ದೆ, ಕಾಫಿ ಕೊಟ್ಟು ಬಂದೆ, ಆರಾಮಾಗಿ ಕಾಫಿ ಕುಡಿದ್ಲು, ಚೆನ್ನಾಗಿದ್ದಾಳೆ, ಚೆನ್ನಾಗಿ ಮಾತಾಡ್ತಿದ್ದಾಳೆ, ಏನು ಸಮಸ್ಯೆ ಇಲ್ಲ. ಹಾಗೊಂದು ವೇಳೆ ಏನಾದರೂ ಇದ್ರೂ ಯಾರಿಗಾದ್ರೂ ಡಾಕ್ಟ್ರನ್ನ ಕರೆಸಿ ಒಂದ್ಸರಿ ತೋರ್ಸೋಣ ಅಂತೆ. ಅದಕ್ಕೋಸ್ಕರ ನೀವು ಹೀಗೆ ಮಾತೆಲ್ಲ ಬಿಟ್ಟು ಇಷ್ಟೊಂದು ಚಿಂತೆ ಮಾಡ್ಕೊಂಡು ಕುತ್ಕೊಂಡಿರೋದು ನೋಡಿದ್ರೆ ನನಗಂತೂ ಗಾಬರಿ ಆಗುತ್ತಪ್ಪ. ದಯವಿಟ್ಟು ಎದ್ದೋಳಿ, ಬನ್ನಿ, ಕಾಫಿ ಮಾಡಿದ್ದೀನಿ, ಕಾಫಿ ಕುಡಿಯೋರಂತೆ. ಕುಡಿದು ನಿಮ್ಮ ಕೆಲಸ ಏನಾದರೂ ಇದ್ರೆ ಹೋಗಿ ಬರೋರಂತೆ. ಯಾಕೆ ಇಷ್ಟೊಂದು ಆತಂಕ ಪಡ್ತೀರಾ? ಏನೂ ಆಗಿಲ್ಲ, ಬನ್ರಿ, ಏನಾಗುತ್ತೆ ನೋಡ್ರಿ. ನಮಗ್ ತಿಳಿದ ಹಾಗೆ ನಾವು ಯಾರಿಗೂ ಮೋಸ ಮಾಡಿಲ್ಲ, ದ್ರೋಹ ಮಾಡಿಲ್ಲ. ಹಾಗಿದ್ಮೇಲೆ ದೇವ್ರು ನಮ್ಗೆ ಯಾಕ್ರಿ ಈ ಥರ ಎಲ್ಲ ಕಾಟ ಕೊಡ್ತಾನೆ? ನೀವೇನು ತಿಳ್ಕೊಬೇಡಿ, ಎದ್ದೋಳಿ, ಬನ್ನಿ ಹೋಗೋಣ.
ಹಾ ಹಾ ವಿಶಾಲು, ಮೋಸ ಮಾಡಿಲ್ಲ.
ಯಾಕ್ರಿ ಈ ಥರ ತೊದಲ್ತಾ ಇದ್ದೀರಾ? ಏನಾಯ್ತು?
ಏನಿಲ್ಲ, ಕಾಫಿ ಅಂದಲ್ಲ, ಮಾಡೋಗು, ನಾನು ನಾನು ಬಂದೆ. ನನಗೆ ಪಂಚಾಯತಿಲಿ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ರೀ, ನೀವು ಆರೋಗ್ಯವಾಗಿದ್ದೀರಾ ತಾನೇ? ಯಾವತ್ತೂ ಇಷ್ಟೊಂದು ಗಾಬರಿ ಪಟ್ಕೊಂಡು ಮಾತಾಡಿದ್ ನಾನು ನೋಡಿಲ್ಲ, ಅದಕ್ಕೆ ಕೇಳಿದೆ.
ಹಾ ಹೌದು ವಿಶಾಲು, ಏನ್ ಸಮಸ್ಯೆ ಇಲ್ಲ, ಅದೇ ಸ್ವಲ್ಪ ಸರ್ಸು ಬಗ್ಗೆ ಆತಂಕ ಆಗಿತ್ತು ಅಷ್ಟೇ. ಸರಿ ಸರಿ, ನೀನು ಕಾಫಿ ಮಾಡೋಗು, ನಂಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೀನಿ.
ಸರಿ ಅಂದ್ರೆ ಆಯ್ತು, ಬರ್ತೀರಾ ಅಥವಾ ಇಲ್ಲಿಗೆ ತಂದ್ಕೊಡ್ಲಾ?
ಬೇಡ ಬೇಡ, ನಾನೇ ಬರ್ತೀನಿ ನಡಿ.
ಇವ್ರು ಯಾಕೋ ಇವತ್ತು ಒಂಥರ ವಿಚಿತ್ರವಾಗಿ ನಡ್ಕೋತಿದಾರಲ್ಲ, ಏನೋಪ್ಪ ಒಂದು ಅರ್ಥ ಆಗ್ತಾ ಇಲ್ಲ ನನಗೆ.
ಅಯ್ಯೋ, ಇದೇನು ಇಷ್ಟೊಂದು ಆತಂಕ ಪಡ್ತಾ ಇದ್ದೀನಿ ನಾನು. ಅಯ್ಯೋ, ಇನ್ನೊಂದು ಎರಡು ನಿಮಿಷದಲ್ಲಿ ವಿಶಾಲುಗೆಲ್ಲ ವಿಷಯ ಗೊತ್ತೇ ಆಗ್ಬಿಡ್ತಿತ್ತೋ ಏನೋ. ಇಲ್ಲ ಇಲ್ಲ, ನಾನು ಹೀಗೆ ಗಾಬರಿ ಪಟ್ಕೊಂಡು ಮನೆ ಮನಸ್ಸಿನ ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಡ್ತೀನಿ. ಇಲ್ಲ ಇಲ್ಲ, ನಾನು ಮೊದಲೋಗಿ ಇದಕ್ಕೆ ಒಂದು ಪರಿಹಾರ ಕಂಡುಹಿಡಿಬೇಕು. ಕುಮಾರ, ಕುಮಾರ!
ಯಾರು ಬಂದೆ? ಓ ಗೌಡ್ರು, ಗೌಡ್ರೆ ಇದ್ಯಾಕೆ ಇಲ್ಲಿ ನಿಂತಿದ್ದೀರಾ? ಬನ್ನಿ ಬನ್ನಿ, ಒಳಗೆ ಬನ್ನಿ.
ಅಯ್ಯೋ ಇಲ್ಲ ಪದ್ಮಕ್ಕ, ಸ್ವಲ್ಪ ಕೆಲಸ ಇದೆ, ಒಳಗೆ ಬರೋವಷ್ಟು ಪುರ್ಸೊತ್ತಿಲ್ಲ. ಕುಮಾರ ಇಲ್ವಾ ಮನೇಲಿ?
ಆ ಇದಾರೆ, ಅವರು ಬಚ್ಚಲು ಮನೆಯಲ್ಲಿ ಮುಖ ತೊಳ್ಕೊತಾ ಇದ್ರು, ನಾನು ಯಾರೋ ಕೂಗ್ದಾಗ ಆಯ್ತಲ್ಲ ಅಂತ ಬಂದೆ. ಅಯ್ಯೋ, ಇಲ್ಲಿವರೆಗೂ ಬಂದು ಹಾಗೆ ಹೋಗ್ತೀರೇನು? ಬನ್ನಿ ಗೌಡ್ರೆ, ಒಂಚೂರು ಚಾ ಕುಡಿದು ಹೋಗೋರಂತೆ ಬನ್ನಿ.
ಇಲ್ಲ ಇಲ್ಲ, ಮನೇಲೆ ಎಲ್ಲ ಆಯ್ತು. ಒಂಚೂರು ಬೇಗ ಕುಮಾರನ್ ಕಳಿಸ್ತೀರಾ? ಸ್ವಲ್ಪ ಕೆಲಸ ಇದೆ, ಅರ್ಜೆಂಟ್ ಇತ್ತು ಅದಕ್ಕೆ.
ಸರಿ ಗೌಡ್ರೆ, ಒಂದೇ ಒಂದು ನಿಮಿಷ.
ಯಾರು ಪದ್ಮಾ?
ಅಯ್ಯೋ, ಅದು ಅವರೇ ಬಂದ್ರು.
ಓ ಸಿದ್ದೇಗೌಡ, ಇದ್ಯಾಕಪ್ಪ ಇಲ್ಲೇ ನಿಂತಿದ್ಯಾ? ಬಾರ ಒಳಗೆ. ಇದ್ಯಾವಾಗಿಂದ ಕಲ್ತ್ಕೊಂಡು ಹೊಸ ವಾಡ್ಕೆ ಮನೆ ಆಚೆನೆ ನಿಂತ್ಕೊಂಡು ಕೂಗೋದು? ಅಯ್ಯೋ, ಈಗ ತಮಾಷೆ ಮಾಡೋಷ್ಟು ಪುರ್ಸೊತ್ತಿಲ್ಲ ಕಣೋ, ನನ್ನ ಜೊತೆ ಬೇಗ ಬಾ, ಸ್ವಲ್ಪ ಕೆಲಸ ಇದೆ. ಯಾಕೋ ಏನಾಯ್ತು? ಮನೇಲೆಲ್ಲ ಆರಾಮಾಗಿದ್ದಾರೆ ತಾನೆ? ಏನಾದ್ರು ತೊಂದ್ರೆನಾ? ತೊಂದರೆ ಎಲ್ಲ ಏನಿಲ್ವೋ, ನಿನ್ ನಿನ್ಗೆ ಹೇಳ್ತೀನಿ ಬಾ ನಾನು. ಹೌದಾ, ಸರಿ ಸರಿ ಆಯ್ತು, ನಡಿ ಹೋಗೋಣ. ಪದ್ಮಾ ಸರಿ ಆಯ್ತು, ಏನೋ ಕೆಲಸ ಇದೆಯಂತೆ, ನಾನು ಹೋಗಿ ಬರ್ತೀನಿ.
ಸರಿ ರೀ ಆಯ್ತು. ಆದ್ರೆ ಗೌಡ್ರು ಮನೆ ಒಳಗೂ ಬರ್ದೆ ಈಗ ಹೋಗ್ತಾ ಇದ್ದಾರೆ. ಒಂದಿಷ್ಟು ಕಾಫಿನೋ ಚಾನೋ ಕುಡಿದು ಹೋಗ್ಬೋದಾಗಿತ್ತು.
ಇಲ್ಲ ಪದ್ಮಕ್ಕ, ನಾನು ಹೇಳಿದ್ನಲ್ಲ, ನನ್ನ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ಇನ್ನೊಂದ್ಸಲ ಬರ್ತೀನಿ, ಊಟನೇ ಮಾಡ್ತೀನಂತೆ. ಈಗ ಬಾರೋ ಬಾರೋ ಕುಮಾರ ಬೇಗ. ಯಾಕೋ ಸಿದ್ಧ ಇಷ್ಟೊಂದು ಗಾಬರಿ ಆಗಿದ್ಯಾ? ಏನಾಯ್ತು? ಇಲ್ಲಿ ಬೇಡ, ಪದ್ಮಕ್ಕ ಇದ್ದಾರೆ, ಬಾ ನಾವು ನಮ್ಮ ಜಾಗಕ್ಕೆ ಹೋಗಿ ಮಾತಾಡೋಣ.
ಇದೇನಿದು, ಗೌಡ್ರು ಯಾವತ್ತೂ ಈ ಥರ ಗಾಬರಿಯಾಗಿ ಬರ್ತಿರ್ಲಿಲ್ವಲ್ಲ, ಏನಾಗಿರ್ಬೋದು? ಏನೋಪ್ಪ, ಒಂದು ಅರ್ಥ ಆಗ್ತಾ ಇಲ್ಲ. ಹ್ಮ್ ಇನ್ನೇನೆಲ್ಲ ಕೆಲಸ ಮುಗೀತು, ಶಾಂತಕ್ಕರ ಮನೆ ಕಡೆ ಆದರೂ ಹೋಗಿ ಬರೋಣ. ಸುಮ್ಮನೆ ಮನೆಯಲ್ಲಿ ಬೇಜಾರು.
ಏನೋ ರವಿ, ಏನೋ ಪರ್ಸ್ನಲ್ ಆಗಿ ಮಾತಾಡಬೇಕು ಅಂತ ಕರ್ದಪ್ಪ, ಅರ್ಧ ಗಂಟೆಯಿಂದ ಹಿಂಗೆ ಸ್ಮೈಲ್ ಕೊಟ್ಕೊಂಡು ಕೂತಿದ್ಯಾ, ಅದೇನು ವಿಷಯ ಅಂತಾನೆ ಹೇಳ್ತಿಲ್ಲ.
ಹ್ಮ್ ಹೇಗೆ ಶುರು ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ ಕಣೋ, ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀನಿ.
ಹೆಂಗೋ ಹಂಗೆ ಶುರು ಮಾಡಿ ಹೇಳೋ. ಮನೆಗೆ ತಡವಾಗಿ ಹೋದ್ರೆ ನಮ್ಮಮ್ಮ ಬಂಬಡ ಬಜಾಯಿಸ್ತಾರೆ, ಎಲ್ಲಿ ಹೋಗಿದ್ದೆ, ಏನು ಮಾಡ್ತಿದ್ದೆ, ಯಾರ ಜೊತೆ ಹೋಗಿದ್ದೆ ಅಂತ ಒಂದು ಸಾವಿರ ಪ್ರಶ್ನೆ, ಅವಕ್ಕೆಲ್ಲ ಉತ್ತರ ಕೊಡಬೇಕು. ಅದೇನು ಹೇಳು, ಬೇಗ ಮಾತಾಡ್ಕೊಂಡು ಮುಗಿಸ್ಕೊಂಡು ಮನೆ ಕಡೆ ಹೊರಡೋಣ.
ಅಯ್ಯೋ, ಇವಂದೊಳ್ಳೆ ಕತೆ. ಅದೇನಿಲ್ಲ ಕಣೋ, ನಾನೊಂದು ಹುಡುಗಿನ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಆ ವಿಷಯನ ಹುಡುಗಿಗೆ ಹೇಗೆ ಹೇಳೋದು ಅಂತ ಸುಮಾರು ದಿನದಿಂದ ಯೋಚನೆ ಮಾಡ್ತಾ ಇದ್ದೀನಿ. ಆದ್ರೆ ಏನ್ ಮಾಡ್ತೀಯಾ, ಏನು ಹೊಳಿತಾ ಇಲ್ಲ.
ಆ ಶಬಾಷ್, ಏನೋ ಮಗ ನೀನು, ನನಗೆ ನಂಬಕ್ಕೆ ಆಗ್ತಿಲ್ಲಪ್ಪ. ನೀನು ಹುಡ್ಗಿನ ಇಷ್ಟಪಡ್ತಿದ್ಯಾ ಅಲ್ವೋ? ನಿಮ್ಮ ಮನೇಲಿ ಇದಕ್ಕೆಲ್ಲ ಒಪ್ತಾರಾ? ಮೊದಲೇ ದೊಡ್ಡ ಗೌಡ್ರು ಮನೆತನ ನಿಮ್ದು, ಈ ಥರ ಪ್ರೀತಿ ಮದುವೆ ಅಂದ್ರೆ ಒಪ್ಕೋತಾರೇನೋ? ಸುಮ್ಮನೆ ತಾಪತ್ರಯ ಮಾಡ್ಕೊಳ್ಳೋದು ಬಿಟ್ಟು ನಿಮ್ಮ ಅಪ್ಪ ಅಮ್ಮ ನೋಡಿದ ಹುಡುಗಿನ ಮದುವೆ ಆಗಿ ಸುಖವಾಗಿರೋದು ಕಲ್ತ್ಕೋ. ಅದು ಬಿಟ್ಟು ನಿನಗೆ ಯಾಕೋ ಈ ಪ್ರೀತಿ ಪ್ರೇಮ ಎಲ್ಲ?
ಏ ಇವಂದೊಳ್ಳೆ ಕತೆ ಆಯ್ತು ಕಣೋ. ಅಲ್ವೋ, ಪ್ರೀತಿ ಪ್ರೇಮ ಎಲ್ಲ ಗೌಡ್ರು ಮನೆ ತಂದವ್ರು ಮಾಡಬಾರ್ದು ಅಂತ ಏನಾದ್ರು ಕಾನೂನು ಮಾಡಿದಾರೇನೋ?
ಹಾಗೆಲ್ಲ ಏನಿಲ್ಲ, ಅದು ಇವತ್ತು ನಿನ್ನೆ ಪ್ರೀತಿ ಅಲ್ಲ ಕಣೋ, ಸುಮಾರು ವರ್ಷಗಳ ಹಿಂದೆನೆ ಚಿಗುರೊಡೆದಿರೋ ಪ್ರೀತಿ. ಅದು ಇಷ್ಟು ದಿನ ನನ್ನ ಮನಸ್ಸಲ್ಲೇ ಗುಬ್ಬಚ್ಚಿ ಗೂಡ್ ತರ ಬಚ್ಚಿಟ್ಕೊಂಡಿತ್ತು. ಆದ್ರೆ ಇನ್ನೂ ಬಚ್ಚಿಟ್ಕೊಂಡ್ರೆ ಪ್ರಯೋಜನ ಇಲ್ಲ ಅನ್ನಿಸ್ತಿದೆ. ಅದಕ್ಕೆ ಆ ವಿಷಯನ ಹುಡುಗಿಗೆ ಹೇಳ್ಬೇಕು, ಹೇಗೆ ಹೇಳ್ಬೇಕು, ಯಾವಾಗ ಹೇಳ್ಬೇಕು, ಎಲ್ಲಿ ಹೇಳ್ಬೇಕು ಅನ್ನೋದಕ್ಕೆ ನಿನ್ ಸಹಾಯ ಬೇಕಪ್ಪ.
ಆ ಒಳ್ಳೆ ಕತೆ. ಅಲ್ಲ, ನೀನು ಆ ಹುಡ್ಗಿನ ಇಷ್ಟಪಡೋಕೆ ನನ್ನ ಸಹಾಯನ ಕೇಳಿದ್ದೆ ಅಥವಾ ನನ್ಗೆ ಹೇಳ್ಬಿಟ್ಟ ಇಷ್ಟಪಟ್ಟಿದ್ದೆ? ಈಗ ನೋಡು, ನಿನ್ ಸಹಾಯ ಬೇಕು ಅಂತ ಬಂದಿರೋದು. ಹೋಗ್ಲಿ ಬಿಡು, ಎಷ್ಟೇ ಆದ್ರೂ ನೀನ್ ನನ್ನ ಚಿಗರಿ ದೋಸ್ತು. ಆಯ್ತು ಬಿಡು, ಮಾಡೋಣ. ಫಸ್ಟು ಆ ಹುಡ್ಗಿ ಯಾರು ಅಂತ ಹೇಳು.
ಹೇಳ್ತೀನಿ ಹೇಳ್ತೀನಿ, ಆದ್ರೆ ಇವತ್ತಲ್ಲ, ಸದ್ಯದಲ್ಲೇ ಎಲ್ಲ ವಿಷಯ ಹೇಳ್ತೀನಿ. ಆ, ಅದೇ ಈ ವಿಷಯದ ಬಗ್ಗೆ ಮಾತಾಡ್ಬೇಕಿತ್ತು, ಅದಕ್ಕೆ ಬಾರೋ ಇಲ್ಲಿ ಅಂತ ಕರೆದಿದ್ದು. ಸರಿ, ನಿಂಗೆ ಲೇಟ್ ಆಗ್ತಿದೆ ಅಂದಲ್ಲ, ನಡಿ ಮನೆ ಕಡೆ ಹೊರಡೋಣ. ಇನ್ನೊಂದಿನ ಯಾವ ಹುಡುಗಿ ಏನು ಅಂತ ಅಂದೆಲ್ಲ ಕೂಲಂಕುಷವಾಗಿ ಡಿಸ್ಕಷನ್ ಮಾಡಿ ಆಮೇಲೆ ಆ ಹುಡುಗಿನ ಪಟಾಯಿಸಿದ್ರಾಯ್ತು.
ಹ್ಮ್ ಏನೋಪ್ಪ, ಈಚೀಚೆಗೆ ತುಂಬಾ ಸೀಕ್ರೆಟ್ ಮೇಂಟೈನ್ ಮಾಡ್ತಿದ್ಯಾ? ಸರಿ ಸರಿ ನಡಿ, ಗೊತ್ತಾಗುತ್ತೆ, ಮನೆಗೆ ಹೊರಡೋಣ.
ಓ, ರವಿ ಇಲ್ಲೇ ಇದ್ದಾರೆ. ಅಯ್ಯಯ್ಯೋ, ನಮ್ಮ ಅಣ್ಣನ ಜೊತೆನಲ್ಲೇ ಇದ್ದಾನೆ. ಪಾರ್ಕ್ ಆಚೆ ಇವ್ರ ಗಾಡಿ ನೋಡಿ ರವಿನೇ ಇರ್ಬೋದಾ ಅಂತ ಒಳಗೆ ಬಂದೆ. ನನಗೇನು ಗೊತ್ತಿತ್ತು ನಮ್ಮ ಅಣ್ಣನ ಜೊತೆನೇ ಇರ್ತಾನೆ ಅಂತ. ಇವನು ಏನಪ್ಪ ಯಾವಾಗಲೂ ಇವ್ರ ಬಾಲ ಥರ ಜೊತೆನಲ್ಲೇ ಇರ್ತಾನೆ. ಅವ್ರು ಇಲ್ಲೆಲ್ಲಾದರೂ ಇದ್ದರೆ ನನ್ನ ಪ್ರೀತಿ ಸೂಕ್ಷ್ಮನಾದರೂ ಒಂಚೂರು ಹೇಳ್ಕೊಳ್ಳೋಣ ಅಂತ ಬಂದೆ. ನೋಡಿದ್ರೆ ನಮ್ಮ ಅಣ್ಣ ಇದ್ದಾನಲ್ಲಪ್ಪ, ಏನು ಮಾಡೋದು? ಹಾಂ, ಹೇಗೂ ಇಷ್ಟು ದೂರ ಬಂದಿದ್ದೀನಿ, ಮಾತಾಡ್ಸ್ಬಿಟ್ಟಾದ್ರೂ ಹೋಗೋಣ, ಸುಮ್ಮನೆ ಯಾಕೆ ಹೋಗೋದು? ಅಣ್ಣ!
ತ್ರಿವೇಣಿ, ಯಾಕೆ ನೀನೇನೇ ಮಾಡ್ತಾ ಇದೀಯ ಪಾರ್ಕಲ್ಲಿ ಕಾಲೇಜ್ಗೆ ಹೋಗೋದ್ ಬಿಟ್ಟು?
ಅಯ್ಯೋ ರಾಮ, ಏನು ನೀನು ಹಿಂಗಾಡ್ತೀಯಾ? ಒಳ್ಳೆ ಟಿಪಿಕಲ್ ಅಣ್ಣನ ಥರ.
ನಾನ್ ಟಿಪಿಕಲ್ ಅಣ್ಣನೇ. ಮನೆಯಿಂದ ಆಚೆ ನಿನ್ ರೆಸ್ಪಾನ್ಸಿಬಿಲಿಟಿ ಪೂರ ನಂದೆ, ಅಮ್ಮ ಹೇಳ್ಬಿಟ್ಟಿದ್ದಾಳೆ. ಅದಿರ್ಲಿ, ನೀನೇನ್ ಮಾಡ್ತಿದ್ಯಾ ಪಾರ್ಕಲ್ಲಿ? ಯಾರ ಜೊತೆ ಬಂದಿದ್ಯಾ?
ಅಯ್ಯೋ ಕರ್ಮ, ಯಾರ ಜೊತೆಗೂ ಬಂದಿಲ್ಲ ಅಣ್ಣ. ಆಚೆಗಡೆ ರವಿ ಅವ್ರ ಬೈಕ್ ಕಾಣಿಸ್ತು, ನೀನ್ ಹೆಂಗೋ ಅವ್ರ ಜೊತೆಗೆ ಓಡಾಡ್ತಿರ್ತೀಯ ಅಲ್ವಾ, ಇಬ್ರು ಇಲ್ಲೇ ಪಾರ್ಕಲ್ಲಿ ಇದೀರೋ ಏನೋ ನೋಡೋಣ ಅಂತ ಬಂದೆ ಅಷ್ಟೇ.
ಹೌದಾ, ನಿಜವಾಗ್ಲೂ ಅಷ್ಟೇನಾ?
ಏ ಅಷ್ಟೇ ಕಣೋ, ಇವನು ಒಳ್ಳೆ ತಲೆ ಎಲ್ಲ ಮಾತಾಡ್ತಾನೆ.
ಏ ತರುಣ್ ಬಿಡೋ, ಅವಳನ್ನ ಯಾಕೆ ಅಷ್ಟೊಂದು ಸತಾಯಿಸ್ತೀಯಾ?
ಸರಿ, ನಾನು ಮನೆಗೆ ಹೋಗ್ತೀನಿ, ನೀವು ನಿಮ್ಮ ಪಾಡಿಗೆ ಬನ್ನಿ. ಒಳ್ಳೆ ಎಲ್ಲದಕ್ಕೂ ಕೂಗಾಡ್ತಾನೆ ಹಂಗೇನೆ. ಛೇ, ರವಿ ಜೊತೆ ಮಾತಾಡೋಕ್ಕೆ ಆಗಲಿಲ್ಲ.
ಅದ್ಯಾಕೋ ಹಂಗ್ ಕೂಗಾಡ್ತಿದ್ದೆ?
ಏ ಏನಿಲ್ಲ ಮಗ, ಸುಮ್ಮನೆ ನಂದು ಒಂದು ಹವಾ ಇರ್ಲಿ ಅಂತ ಹಂಗಂದೆ ಅಷ್ಟೇ. ಸರಿ ಸರಿ ನಡಿಯಪ್ಪ, ಮನೆಗೆ ಹೊರಡೋಣ. ನನಗಿಂತ ಮುಂಚೆ ಇವಳು ಮನೆಗೆ ಹೋದ್ರೆ ನಮ್ಮ ನನ್ನೇನಿಲ್ಲ.
ಸರಿಯಪ್ಪ, ನಡಿ ಎದೋಳು.